ಈಶ್ವರಪ್ಪ, ರಘುಪತಿ ಭಟ್ ನಂತರ ಈಗ ಬಿಜೆಪಿಗೆ ಮಾಧುಸ್ವಾಮಿ ಬೇನೆ ಶುರುವಾಗ್ಬಿಟ್ಟಿದೆ. ವಿಧಾನಸಭೆಯಿಂದ ಪರಿಷತ್ಗೆ ಆಯ್ಕೆ ಮಾಡೋಕೆ ಮಾಧುಸ್ವಾಮಿ ಈಗ ದುಂಬಾಲ್ ಬಿದ್ದಿದ್ದಾರೆ, ಲಾಬಿ ಮಾಡ್ತಾನೆ ಇದ್ದಾರೆ. ನೋಡಿ, ಈಗ ಆಕಾಂಕ್ಷಿಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಈಶ್ವರಪ್ಪನವರಾಯಿತು, ರಘುಪತಿ ಭಟ್ ಆಯಿತು, ಈಗ ಮಾಜಿ ಸಚಿವ ಮಾಧುಸ್ವಾಮಿ ಅವರು ಸರದಿ. ತುಮಕೂರು ಲೋಕಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿ ಆಗಿದ್ರು, ಆದರೆ ಅವರಿಗೆ ಟಿಕೆಟ್ ಸಿಗಲಿಲ್ಲ. ಸೋಮಣ್ಣಗೆ ಅಲ್ಲಿ ಸೊಪ್ಪು ಹಾಕಿದ್ರು, ಮುನಿಸಿಕೊಂಡಿದ್ರು ಮಾಧುಸ್ವಾಮಿ. ಅಷ್ಟೊಂದು ಆಕ್ಟಿವ್ ಆಗಿ ಕೆಲಸ ಮಾಡಲಿಲ್ಲ ತುಮಕೂರಿನಲ್ಲಿ ಸೋಮಣ್ಣ ಪರವಾಗಿ. ಈಗ ಪರಿಷತ್ಗೆ ಆಯ್ಕೆ ಮಾಡುವಂತೆ BSY ಮೂಲಕ ಒತ್ತಡವನ್ನು ಹೇರ್ತಾ ಇದ್ದಾರೆ. ನಿಮ್ಮ ಮಾತು ಕೇಳಿ ತುಮಕೂರು ಟಿಕೆಟ್ ತ್ಯಾಗ ಮಾಡಿದ್ದೇನೆ. ನೀವೇ ಹೇಳಿದ್ರಲ್ವ ಮೊದಲು ರೆಡಿರು ಟಿಕೆಟ್ ಕೊಡ್ತೀವಿ ಅಂತ, ಆಮೇಲೆ ನೀವೇ ಉಲ್ಟಾ ಹೊಡೆದ್ರಿ, ಆಮೇಲೆ ನನ್ನನ್ನು ನೀವು ಮನವೊಲಿಸಿದ್ರಿ, ನಿಮಗೋಸ್ಕರ ನಾನು ತ್ಯಾಗ ಮಾಡಿದೆ, ನನ್ನನ್ನು ಪರಿಷತ್ಗೆ ಆಯ್ಕೆ ಮಾಡಿ ಅಂತ BSY ಬಳಿ ಲಾಬಿ ಮಾಡಿದ್ದಾರೆ ಮಾಧುಸ್ವಾಮಿ. ಮಾಧುಸ್ವಾಮಿ ಅವರನ್ನ ಪರಿಷತ್ಗೆ ಆಯ್ಕೆ ಮಾಡದಂತೆ ಮನವಿ ಕೂಡ ಮಾಡಿದ್ದಾರೆ ತುಮಕೂರು ಬಿಜೆಪಿ ಮುಖಂಡರು. ಟಿಕೆಟ್ ಕೊಡಬೇಡಿ ಅವ್ರಿಗೆ. ನೋಡಿ, ಈ ರೀತಿ ಅಪಸ್ವರಗಳು ತುಮಕೂರು ಬಿಜೆಪಿಯಲ್ಲಿ ಯಾವುದು ಸರಿಲ್ಲ ಅನ್ನೋದು ಈ ಮೂಲಕ ಗೊತ್ತಾಗ್ತಾ ಇದೆ.
ಕಳೆದ 30-40 ವರ್ಷಗಳಿಂದ ಪಕ್ಷವನ್ನ ಗಟ್ಟಿಗೊಳಿಸಿ ಪಕ್ಷಕ್ಕೆ ಎತ್ತರಕ್ಕೆ ತರ್ತಕ್ಕಂಥ ನಿಟ್ಟಿನಲ್ಲಿ ಯಶಸ್ವಿಯಾಗಿ ದುಡಿದಿದ್ದಾರೆ. ಅವರದೇ ಆದಂಥ ಅಭಿಪ್ರಾಯಗಳನ್ನ ನಾಲ್ಕು ಗೋಡೆ ಮಧ್ಯೆಯೂ ಕೊಟ್ಟಿದ್ದಾರೆ, ಬಹಿರಂಗವಾಗಿಯೂ ಕೂಡ ನೀಡಿದ್ದಾರೆ. ಆದ್ರೆ ಇವತ್ತು ವಿಧಾನ ಪರಿಷತ್ತಿಗೆ ಯಾರನ್ನ ನಾವು ಆಯ್ಕೆ ಮಾಡಬೇಕು ಅಂತಕ್ಕಂಥ ವಿಚಾರದಲ್ಲಿ ಇವತ್ತು ಸಂಜೆ 4 ಗಂಟೆಗೆ ನಮ್ಮೆಲ್ಲ ಕೋರ್ ಕಮಿಟಿ ಸಭೆಯನ್ನ ಕರೆದಿದ್ದೇವೆ. ಎಲ್ಲ ಸದಸ್ಯರ ಕೋರ್ ಕಮಿಟಿಯಲ್ಲಿರ್ತಕ್ಕಂಥ ಪಕ್ಷದ ಎಲ್ಲ ಹಿರಿಯ ಮುಖಂಡರ ಅಭಿಪ್ರಾಯವನ್ನ ಪಡೆದುಕೊಂಡು, ಎಲ್ಲ ಹಿರಿಯರ ಅಭಿಪ್ರಾಯವನ್ನ ಪಡೆದುಕೊಂಡು ಯಾರನ್ನ ಆಯ್ಕೆ ಮಾಡಬೇಕು ಸೂಕ್ತ ನಿರ್ಧಾರವನ್ನು ಮಾಡ್ತೇವೆ. ಹಿರಿಯರಿದ್ದಾರೆ.